ರಂಗಾಯಣ ಧಾರವಾಡದವರು ರಕ್ತರಾತ್ರಿ ಎಂಬ ಒಂದು ನಾಟಕವನ್ನು ನಾನು ಪ್ರಾರಂಭ ಮಾಡಿ ಒಂದು ಡೈಲಾಗ್ ಹೇಳಿ ಬಂದಿದ್ದೆ ಬುದ್ಧಿ. ಇನ್ನೇನು ಹೇಳ ಅಂದ್ರೆ ಯಾಕೋ ನನಗೂ ಬಹಳ ಆಸೆ ಆಗೈತ್ರಿ. ಅಲ್ಲಿ ಒಂದು ಡೈಲಾಗ್ ಹೇಳಿ ಬಂದಿದ್ರಿ, ಹೇಳ್ತೀನಿ ಅದನ್ನ. ಅದನ್ನು ಉದ್ಘಾಟನೆ ಮಾಡಿ ಬಂದೆ ನಾನು ಇಲ್ಲೇ ಬಸವೇಶ್ವರ ಗುಡಿ ಹತ್ರ. ಅದು ರಕ್ತರಾತ್ರಿ. ಅಶ್ವತ್ಥಾಮನ ಕಥೆ ಕೇಳಿದ್ರಲ್ಲ ನೀವು, ಪಾಂಡವರು ಕೌರವರದು ಕಥೆ ಕೇಳಿರಲ್ಲ? ಆ ಕಥೆಯಲ್ಲಿ ಅಶ್ವತ್ಥಾಮ ಅಂತ ಬರ್ತಾರೆ. ಅಶ್ವತ್ಥಾಮನ ಒಂದು ಡೈಲಾಗ್ ಹೇಳ್ತೀನಿ, ಒಂದು ನಾಟಕ ಡೈಲಾಗ್ ಹೇಳ. ಸೌಂಡ್ ಈ ಮೊದಲ ಬಂದ್ಬಿಟ್ರೆ ಹೇಗೆ ಹಂಚಿಕ್ ಬರ್ತದೆ. ಎಲೇ ಉತ್ತರಿ, ಈಗ ಎಲ್ಲ ಈ ಲೋಕ ಪ್ರಳಯ ಆಗುವುದು. ಈ ಪೃಥ್ವಿ ಎಲ್ಲ ಪಾಂಡವರ ಪಾಲಾಗುವುದು. ಉತ್ತರಿ, ನಿನ್ನ ಗರ್ಭಸ್ಯ ಕೂಡ ನಿನ್ನ ಸರ್ವನಾಶ ಆಗುವುದು. ಯಾಕಂದ್ರೆ ನನಗೂ ಸ್ವಲ್ಪ ನಾಟಕ ಆಡಬೇಕಂದ್ರೆ ಬಹಳ ಇಷ್ಟ. ನನಗೂ ಸ್ವಲ್ಪ ಪ್ರಯಾಸ ಐತಿ, ಬಹಳ ಸಣ್ಣವಾಗಿದ್ರೆ. ಯಾಕಂದ್ರೆ ಇದ ಓಣ್ಯಾಗ ಬೆಳೆದೀನಿ ನಾನು. ಇಲ್ಲೇ ಶಿವನವ್ರ ಮನೆ, ಶಿವನ ಸಿದ್ದು ಕುಂತಾನ, ನನ್ನ ದೋಸ್ತರು ಎಲ್ಲ, ನಿಂಗಪ್ಪ ಕುಂತಾನ. ಇಲ್ಲೇ ಓಣ್ಯಾಗ ಎಲ್ಲ, ಇಲ್ಲೇ ಓಣ್ಯಾಗ ಬೆಳೆದೀವಿ ನಾವು. ನಮ್ಮ ಬಸ್ಸು ಬೆಳೆದಿಲ್ಲ, ಎಲ್ಲರೂ ಇಲ್ಲೇ ಅದಾರ. ನಮ್ಮ ಗುಂಡಪ್ಪ ಅದಾನ, ನಮ್ಮ ಸದಾಶಿವ ಅದಾನ, ಎಲ್ಲ ಅರ್ನೀಶ್ ಅದಾರ, ಇಲ್ಲೇ ನಂದೀಶ, ಇಲ್ಲೇ ನಂದು ರೂಮ್ ಇತ್ರಿ ಬುದ್ಧಿ. ಅವ್ ಈ ಮನ್ಯಾಗ ಇಲ್ಲೇ ಓದ್ತಿದ್ವಿ ನಾವು ಎಲ್ಲ. ಇಲ್ಲೆಲ್ಲ ನೋಡಿ ನಮ್ಮ ಯಜಮಾನ್ರೆಲ್ಲ ಇಲ್ಲೇ ಗೋಲಿಗುಂಡ ಆಡೀನಿ ನಾನು. ಆದ್ರೆ ನಿಮ್ಮ ಆಶೀರ್ವಾದ ಇದ್ರೆ ಇವತ್ತು MLA ಆಗಿನಿ ಅಷ್ಟೇ.